ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯ ನಿವಾಸಿ ಪ್ರಮುಖ ವ್ಯಾಪಾರಿ ಎಂಬತ್ತು ವರ್ಷದ ಪಾಂಡುರಂಗಯ್ಯ ಶೆಟ್ಟಿ ನಿನ್ನೆ ನಗರದ ನೆಕ್ಕುಂಡಿ ರೈಲ್ವೆ ನಿಲ್ದಾಣದಲ್ಲಿಯೇ ರೈಲಿಗೆ ಆಕಸ್ಮಿಕವಾಗಿ ಸಿಲುಕಿ ಮೃತಪಟ್ಟಿರೋ ಘಟನೆ ನಡೆದಿದೆ. ಚಿಂತಾಮಣಿಯಲ್ಲಿ ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ಈ ಘಟನೆ ನಡೆದಿದ್ದು, ಮೃತರು ನಗರದ ಗಜಾನನ ವೃತ್ತದ ಅಂಗಡಿಯಲ್ಲಿ ದಿನಸಿ ಅಂಗಡಿ ವ್ಯಾಪಾರವನ್ನ ಮಾಡಿಕೊಂಡಿದ್ದು, ಇತ್ತೀಚೆಗೆ ವಯಸ್ಸಾದ ಹಿನ್ನೆಲೆಯಲ್ಲಿ ಸದರಿ ವ್ಯಾಪಾರವನ್ನ ಮಗ ತೀರ್ಕೊಂಡಿರೋ ಹಿನ್ನೆಲೆಯಲ್ಲಿ ಮೊಮ್ಮಕ್ಕಳಿಗೆ ಅಂಗಡಿಯ ವ್ಯಾಪಾರವನ್ನ ಬಿಟ್ಕೊಟ್ಟಿದ್ರು. ಮೊಮ್ಮಕ್ಕಳು ಕೆಲ ವರ್ಷಗಳ ಕಾಲ ದಿನಸಿ ವ್ಯಾಪಾರಿ ವ್ಯಾಪಾರವನ್ನ ಮಾಡ್ಕೊಂಡಿದ್ದು ಇದೀಗ ಜ್ಯುವೆಲರಿ ಅಂಗಡಿಯನ್ನ ತೆರೆದು ವ್ಯಾಪಾರವನ್ನ ನಡೆಸ್ತಾ ಇದ್ರು. ಇತ್ತೀಚೆಗೆ ಆತ ಅನಾರೋಗ್ಯಕ್ಕೆ ತುತ್ತಾಗಿದ್ದು ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆಗೆ ಹೋಗ್ಬೇಕಾಗಿತ್ತು ಎನ್ನಲಾಗಿದೆ. ಇನ್ನು ನಿನ್ನೆ ಸಂಜೆ ನಗರದ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಆರಾಧನಾ ಕಾರ್ಯಕ್ರಮಕ್ಕೆ ಹೋಗಿದ್ದವರು ಮನೆಗೆ ವಾಪಸ್ಸು ಬಾರದ ಹಿನ್ನೆಲೆಯಲ್ಲಿ ಅವರನ್ನ ಹುಡುಕಾಡ್ತಿರುವಾಗಲೇ ರೈಲ್ವೆ ನಿಲ್ದಾಣದಲ್ಲಿ ರೈಲಿಗೆ ಸಿಕ್ಕಿ ಮೃತಪಟ್ಟಿರೋ ಅವರ ಕುಟುಂಬಕ್ಕೆ ತಿಳಿದಿದೆ. ರೈಲ್ವೆ ಪೊಲೀಸರು ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ. ಎಸ್ ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯ ನಿವಾಸಿ ಪ್ರಮುಖ ವ್ಯಾಪಾರಿ ಎಂಬತ್ತು ವರ್ಷದ ಪಾಂಡುರಂಗಯ್ಯ ಶೆಟ್ಟಿ ನಿನ್ನೆ ನಗರದ ನೆಕ್ಕುಂಡಿ ರೈಲ್ವೆ ನಿಲ್ದಾಣದಲ್ಲಿ ರೈಲಿಗೆ ಆಕಸ್ಮಿಕವಾಗಿ ಸಿಲುಕಿ ಮೃತಪಟ್ಟಿದ್ದಾರೆ. ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ಈ ಘಟನೆ ನಡೆದಿದೆ. ಮೃತರು ನಗರದ ಗಜಾನನ ವೃತ್ತದ ಅಂಗಡಿಯಲ್ಲಿ ದಿನಸಿ ಅಂಗಡಿ ವ್ಯಾಪಾರವನ್ನ ಮಾಡ್ಕೊಂಡಿದ್ರು. ಇತ್ತೀಚೆಗೆ ವಯಸ್ಸಾಗಿತ್ತು ಅವ್ರಿಗೆ ಹಿನ್ನೆಲೆಯಲ್ಲಿ ಸದರಿ ವ್ಯಾಪಾರವನ್ನ ಮಗ ನೋಡ್ಕೋತಾ ಇದ್ರು. ಹಾಗೇನೆ ಮೊಮ್ಮಕ್ಕಳು ಕೂಡ ಅಂಗಡಿ ವ್ಯಾಪಾರವನ್ನ ನೋಡ್ಕೋತಾ ಇದ್ರು. ಮೊಮ್ಮಕ್ಕಳು ಕೆಲ ವರ್ಷಗಳ ಕಾಲ ದಿನಸಿ ವ್ಯಾಪಾರವನ್ನ ಮಾಡ್ಕೊಂಡಿದ್ದು ಇದೀಗ ಜ್ಯುವೆಲರಿ ಅಂಗಡಿಯನ್ನು ಕೂಡ ತೆರೆದಿದ್ರು. ಇತ್ತೀಚೆಗೆ ಇವರಿಗೆ ಅನಾರೋಗ್ಯ ಕೂಡ ಉಂಟಾಗಿತ್ತು. ಆಸ್ಪತ್ರೆಗೆ ಸೇರಿಸಿ ಶಸ್ತ್ರ ಚಿಕಿತ್ಸೆಯನ್ನ ಕೂಡ ನೀಡ್ಬೇ ನೀಡ್ಬೇಕಾಗಿತ್ತು. ಇನ್ನು ನಿನ್ನೆ ಸಂಜೆ ನಗರದ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಆರಾಧನಾ ಕಾರ್ಯಕ್ರಮಕ್ಕೆ ಹೋಗಿದ್ದವರು ಮನೆಗೆ ವಾಪಸ್ಸು ಬರುವಾಗ ಈ ಘಟನೆ ನಡೆದಿದೆ. ವಾಪಸ್ ಬಾರದೇ ಇರೋ ಹಿನ್ನೆಲೆ ಅವರನ್ನ ಹುಡ್ಕಾಡ್ತಿರುವಾಗ ರೈಲ್ವೆ ನಿಲ್ದಾಣದಲ್ಲಿ ರೈಲಿಗೆ ಸಿಕ್ಕಿ ಮೃತಪಟ್ಟಿರೋ ಒಂದು ಘಟನೆಯನ್ನ ನೋಡ್ತಾರೆ. ರೈಲ್ವೆ ಸಿಬ್ಬಂದಿ, ಪೊಲೀಸರು ಕೂಡ ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ.